ಶಿಡ್ಲಘಟ್ಟದಲ್ಲಿ ವಿಶ್ವಕರ್ಮ ಜಯಂತಿ, ಕಲೆ ಮತ್ತು ಕೌಶಲ್ಯದ ಮಹತ್ವ ಸಾರಿದ ಶಾಸಕ ಬಿಎನ್ ರವಿಕುಮಾರ್. ಮೊದಲಿಗೆ ಭಗವಾನ್ ವಿಶ್ವಕರ್ಮ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಶಿಡ್ಲಘಟ್ಟ ವಿಶ್ವಕರ್ಮ ಜಯಂತಿಯನ್ನು ಶಿಡ್ಲಘಟ್ಟದ ತಾಲೂಕು ಕಚೇರಿಯಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಶಾಸಕ ಬಿಎನ್ ರವಿಕುಮಾರ್ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ವಿಶ್ವಕರ್ಮ ಸಮುದಾಯದ ಕೊಡುಗೆಗಳನ್ನು ಶ್ಲಾಘಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್ ಅವರು, ವಿಶ್ವಕರ್ಮ ಸಮುದಾಯವು ನಮ್ಮ ಸಮಾಜದ ಪ್ರಗತಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಅಂತ ಹೇಳಿದರು. ವಿಶ್ವಕರ್ಮ ಅಂದ್ರೆ ಕೇವಲ ಒಂದು ಸಮುದಾಯವಲ್ಲ, ಅದು ಕಲೆ, ಕೌಶಲ್ಯ ಮತ್ತು ಸೃಜನಶೀಲತೆಯ ಸಂಕೇತವಾಗಿದೆ. ವಾಸ್ತುಶಿಲ್ಪ, ಶಿಲ್ಪಕಲೆ, ಲೋಹದ ಕೆಲಸ ಮತ್ತು ಮರಗೆಲಸದಂತಹ ಕರಕುಶಲ ಕಲೆಗಳಲ್ಲಿ ಇವರ ನೈಪುಣ್ಯವು ನಮ್ಮ ಸಂಸ್ಕೃತಿಯನ್ನ ಶ್ರೀಮಂತಗೊಳಿಸಿದೆ. ನಮ್ಮ ದೇವಾಲಯಗಳು, ಸ್ಮಾರಕಗಳು ಮತ್ತು ನಮ್ಮ ದೈನಂದಿನ ಜೀವನದಲ್ಲಿ ಬಳಸುವ ವಸ್ತುಗಳ ಹಿಂದಿನ ಸೌಂದರ್ಯ ಮತ್ತು ಶಕ್ತಿ ವಿಶ್ವಕರ್ಮ ಸಮುದಾಯದವರ ಕೈಚಳಕದ ಪರಿಣಾಮವಾಗಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಮುದಾಯದ ಶ್ರೇಯೋಭಿವೃದ್ಧಿಗಾಗಿ ಸರ್ಕಾರವು ಕೈಗೊಂಡಿರುವ ವಿವಿಧ ಯೋಜನೆಗಳ ಕುರಿತು ಶಿಕ್ಷಕರಾದ ಮಂಜುನಾಥ್ ಮಾಹಿತಿ ನೀಡಿದರು. ವಿಶ್ವಕರ್ಮ ಸಮುದಾಯಕ್ಕೆ ಆರ್ಥಿಕ ನೆರವು, ಕೌಶಲ್ಯ ತರಬೇತಿ ಮತ್ತು ಶಿಕ್ಷಣಕ್ಕಾಗಿ ವಿಶೇಷ ಸೌಲಭ್ಯಗಳನ್ನು ಸರ್ಕಾರ ಒದಗಿಸುತ್ತಿದೆ. ಈ ಯೋಜನೆಗಳ ಸದುಪಯೋಗವನ್ನು ಪಡೆದುಕೊಂಡು ಯುವ ಪೀಳಿಗೆಯು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಉತ್ತಮ ಸಾಧನೆ ಮಾಡಬೇಕು. ಸಾಂಪ್ರದಾಯಿಕ ಕಲೆಗಳನ್ನು ಉಳಿಸೋದ್ರ ಜೊತೆಗೆ ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಜಾಗತಿಕ ಮಾರುಕಟ್ಟೆಯಲ್ಲಿ ಸ್ಪರ್ಧಿಸಲು ಸಿದ್ಧರಾಗಬೇಕು ಅಂತ ಯುವಕರಿಗೆ ಸಲಹೆ ನೀಡಿದರು. ವಿಶ್ವಕರ್ಮ ಸಮಾಜದ ಎಸ್ಎಸ್ಎಲ್ಸಿ, ಪಿಯುಸಿ ಉನ್ನತ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಹಾಗೂ ಸಮಾಜದ ಕುಲಕಸುಬು ಮಾಡುತ್ತಿರುವ ಐದು ಜನ ಹಿರಿಯರಿಗೆ ಸನ್ಮಾನಿಸಲಾಯಿತು. ಸಮುದಾಯದ ವತಿಯಿಂದ ಶಾಸಕ ಬಿಎನ್ ರವಿಕುಮಾರ್ ಅವರಿಗೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಗಗನ ಸಿಂಧು, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ, ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಸದಸ್ಯರು ಮೇಲೂರು ಮಂಜುನಾಥ್, ಜಿಲ್ಲಾ ಸಫಾಯಿ ಕರ್ಮಚಾರಿ ಸಮಿತಿ ಸದಸ್ಯ ಲಕ್ಷ್ಮಣ್ ರಾಜ್, ತಾಲೂಕು ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಅಮರನಾರಾಯಣಾಚಾರಿ, ಕಾಳಿಕಾಂಬ ಕಮಟೇಶ್ವರ ದೇವಾಲಯ ಟ್ರಸ್ಟ್ ಅಧ್ಯಕ್ಷ ಬಿಕೆ ಮುನಿರತ್ನಾಚಾರಿ, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆಎನ್ ಸುಬ್ಬಾರೆಡ್ಡಿ, ಸುಂದರಾಚಾರಿ, ಶ್ರೀನಾಥ್ ಮತ್ತು ವಿಶ್ವಕರ್ಮ ಸಮುದಾಯದ ಹಿರಿಯರು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಮಾನ್ಯ ಶಾಸಕರು ನಮಗೆ.
ಕಲೆಗಾರರಿಗೆ ಒಂದು ಕಲೆ ಹೇಗೆ ಇಂಪಾರ್ಟೆಂಟ್ ಆಗಿರುತ್ತೋ, ಒಂದು ಎಲ್ಲರಲ್ಲೂ ಒಂದು ಕಲೆ ಇರುತ್ತೆ. ಸೊ ಆ ಕಲೆ ಮತ್ತೆ ಪ್ರತಿಬಿಂಬ ನಾವು ನೋಡ್ಕೊಂಡು ಹೇಗೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂತೀವಿ, ಅದು ನಮ್ಮ ಲೈಫಲ್ಲೇ ಅಲ್ವಾ, ಎಲ್ಲರಿಗೂ ಮಾರ್ಗದರ್ಶಿಯಾಗಿರುತ್ತೆ. ಸೊ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು.
ವಿಶ್ವಕರ್ಮ ಜಯಂತಿಯ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಮುಖಂಡರು ಮಾತಾಡಿದರು. ಅವರ ಒಂದು ಈ ಜಗತ್ತಿಗೆ ಅವರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಏನಂತ ಏನು, ಇವತ್ತು ಬ್ರಹ್ಮನ ಒಂದು ಕೃಪೆ, ಬ್ರಹ್ಮನ ಒಂದು ಆಶೀರ್ವಾದದಿಂದ ಭಗವಂತನು ವಿಶ್ವಕರ್ಮನ ಅನ್ನೋನ್ನ ಈ ಜಗತ್ತಿನಲ್ಲಿ ಜನಿಸಿ ಜಗತ್ತನ್ನ ಕಟ್ಟಲಿಕ್ಕೆ ಇವತ್ತು ಅವರು ಇದು ಕಲಿಯುಗ, ಇದರಿಂದ ದ್ವಾಪರಯುಗ, ಅದರ ಹಿಂದೆ ತ್ರೇತಾಯುಗ, ಅದಕ್ಕೆ ಮುಂಚೆ ನಡೆದಿರ್ತಕ್ಕಂಥ ಇತಿಹಾಸವನ್ನ ನಾವು ಇವತ್ತು ನಾವು ಓದಿದ್ದೀವಿ. ಇವತ್ತು ಈ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಇವತ್ತು ಕಟ್ಟಿರ್ತಕ್ಕಂಥ ಏನು ಈ ಜಗತ್ತಿನಲ್ಲಿ ಇರ್ತಕ್ಕಂಥ ರಾಜ ಮಹಾ ಮಹಾರಾಜರ ಕಾಲದಿಂದ ಕಟ್ಟಿರ್ತಕ್ಕಂಥ ಇವತ್ತು ಕಟ್ಟಡಗಳಿರ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಪರಮೇಶ್ವರನಿಗೆ ಲಂಕವನ್ನ ಕಟ್ಟಿರ್ತಕ್ಕಂಥವ್ರು ಇವತ್ತು ನಮ್ಮ ವಿಶ್ವಕರ್ಮ ಭಗವಂತನ ಅಂತ ನಾವು ಹೇಳಿ. ಆ ಲಂಕವನ್ನ ಕಟ್ಟಂತ ಕಟ್ಟಿದ ಸಂದರ್ಭದಲ್ಲಿ ಆ ಉದ್ಘಾಟನೆಗೆ ಬಂದಂತ ರಾವಣಾಸುರನು ಆ ಭಗವಂತನ ಒಂದು ಆಶೀರ್ವಾದ, ಅವರ ಒಂದು ಭಗವಂತನ ಮುಂದೆ ಆ ಲಂಕವನ್ನ ಸ್ವೀಕಾರ ಮಾಡಿದಂತ ನಾವು ಇತಿಹಾಸದಲ್ಲಿ ಓದಿದ್ವಿ. ಇವತ್ತು ಈ ಮಹನೀಯರು ಜಯಂತಿ ನಾವು ಮಾಡಲಿಕ್ಕೆ ಕಾರಣ, ಆವತ್ತಿನ ಕಾಲದಲ್ಲಿ ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ಇವತ್ತು ನಾವು ಅವ್ರನ್ನ ಎಲ್ಲ ಸಮುದಾಯದ ಪರವಾಗಿ, ಇಡೀ ಜಗತ್ತಿನಲ್ಲಿ ಎಲ್ಲರ ಪರವಾಗಿ ಮಾಡಿರ್ತಕ್ಕಂಥದ್ದಕ್ಕೆ ನಾವು ಇವತ್ತು ನೆನೆಸಿ ಇವತ್ತು ಈ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಾವು ಸಹ ಇವತ್ತು ಒಬ್ಬ ಜನಪ್ರತಿನಿಧಿ ಆದಂಥ ಸಂದರ್ಭದಲ್ಲಿ ಎಲ್ಲ ಸಮುದಾಯದ ಪರವಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದೀನಿ. ಒಂದು ನಮ್ಮ ಗುರಿ ಇರ್ತಕ್ಕಂಥದ್ದು ಈ ಕ್ಷೇತ್ರದಲ್ಲಿ ಜನಗಳು ಮೊದಲನೇದಾಗಿ ನೆಮ್ಮದಿಯಿಂದ ಬದುಕಬೇಕು. ನಾವು ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥದ್ದು ನಿರಂತರವಾಗಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಏನಿವತ್ತು ಈ ಸಮುದಾಯದವರು ಈ ಭಗವಂತನ ಒಂದು ನಮ್ಮ ಸಮುದಾಯದ ಭಗವಂತನಂತ ಯಾರು ಆಚರಣೆ ಮಾಡಬಾರ್ದು ಅಂತ ನನ್ನ ಒಂದು ಭಾವನೆ. ಯಾಕಂದ್ರೆ ಅವರು ಎಲ್ಲಾ ಸಮುದಾಯದ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಭಗವಂತನು. ನಾವು ಅವ್ರ ಹೆಸರು ಸಹ ನಾವು ಯಾರು ಕರಿಬಾರ್ದು, ನಾವು ಭಗವಂತನೇ ಅಂತಾನೆ ಕರಿಬೇಕು. ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂತ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತಾ ನಾನು ಮಾತು.
ವೇದಗಳನ್ನ ನಾವು ಗಮನಿಸಿದಾಗ ವೇದಗಳನ್ನ ಪ್ರಮುಖವಾಗಿ ನಾಲ್ಕು ವೇದಗಳನ್ನು ಮಾತ್ರ ಹೇಳ್ತೀವಿ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಅದರ ಜೊತೆಯಲ್ಲಿ ಪ್ರಣವ ವೇದ ಅನ್ನುವಂಥ ಒಂದು ಭಾಷ್ಯವನ್ನು ವೇದವನ್ನು ಕೊಡುವಂತ ಮಹಾನ್ ಶಿಲ್ಪಿ ಶ್ರೀ ವಿಶ್ವಕರ್ಮ ಭಗವಾನ್. ನಮ್ಮ ದೇವರು ದೇವರು ಅಂತ ಏನ್ ಹೇಳ್ತೀವಿ ನಾವು, ಆ ದೇವರ ದೇವತೆಗಳನ್ನ ನಾವೇನು ಯಾವುದೇ ಒಂದು ಜಾತಿ ಮತ ಪಂಥ ಅಲ್ಲದೆ ಪ್ರತಿಯೊಂದು ಸಹ ನಾವು ದೇವರ ಆರಾಧಕರು. ಅಂತ ದೇವರನ್ನ ಸ್ತುತಿ ಮಾಡೋದು ಯಾವ ರೀತಿಯ ಒಂದು ಕಾಯಕಲ್ಪ ಕೊಡಬೇಕು, ನಾವೇ ರೀತಿಯಲ್ಲಿ ಕೊಡಬೇಕು, ಅದ್ರಲ್ಲಿರುವಂತ ಯಾವೆಲ್ಲ ನೋಡಿದ ತಕ್ಷಣ ನಮಗೆ ಭಕ್ತಿ ಭಾವ ಮೂಡುತ್ತಲ್ಲ, ಆ ಮೂಡೋದಕ್ಕೆ ಕಾರಣಕರ್ತ ಸೃಷ್ಟಿಕರ್ತ ಅಂದ್ರೆ ನಮ್ಮ ವಿಶ್ವಕರ್ಮ ಸಮಾಜ.
ಅದೇ ರೀತಿಯಾಗಿ ಭಾರತದ ಬೆನ್ನೆಲುಬು ಅಂತ ನಾವೇನ್ ಕರಿತೀವೋ, ನಾವು ಜೈ ಜವಾನ್ ಜೈ ಕಿಸಾನ್ ಅಂತ ಕರಿತೀವಿ ನಾವು. ಆ ಜೈ ಕಿಸಾನ್ ಅಂತ ಪದ ಏನಿದೆಯೋ ಆ ರೈತರು ನಮ್ಮ ಭಾರತದ ಬೆನ್ನೆಲುಬು ಅಂತ ರೈತರ ಒಂದು ಏನೆಲ್ಲ ಒಂದು ಸಲಕರಣೆಗಳನ್ನ ಮಾಡ್ತಾರೋ ಅದಕ್ಕೆ ಪೂರಕವಾದ ಒಂದು ಸಹಕಾರ ಕೊಡ್ತಾ ಇರುವಂತ ಯಾವ್ದಾದ್ರು ಜನಾಂಗ ಎಲ್ಲರೂ ವಿಶ್ವಕರ್ಮ ಜನಾಂಗ. ಇಂತಹ ಒಂದು ಜಾತಿ ಇಲ್ಲ, ಪ್ರತಿಯೊಂದು ಜಾತಿ ಸಹ ಪೂರಕವಾಗಿ ಯಾವ್ದಾದ್ರು ಸಹಕಾರ ಕೊಡ್ತಾ ಇರುವಂತ ಯಾವ್ದಾದ್ರು ಜನಾಂಗ ಇರೋದು ನಾವು ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಇದು ವಿಶ್ವಕರ್ಮ ಜನಾಂಗವನ್ನು ಸಂಪೂರ್ಣ ವಿಮಾನಗಳನ್ನ ಆಗಲೇ ನಾವೆಲ್ಲ ಕತೆ ಕೇಳಿದ್ವಿ ನಾವು. ಸೀತಾ ಅಪಹರಣ ಆಗುತ್ತದೆ. ಅಪಹರಣ ಆದಾಗ ಅಲ್ಲಿ ಒಂದು ವಿಮಾನವನ್ನ ವಿಮಾನ ಮೂಲಕ ಹೋಗ್ತಾರೆ ಅವರು. ಅಂತ ವಿಮಾನದ ಸೂತ್ರಧಾರಿ ಸಹ ವಿಶ್ವಕರ್ಮ ಮಹಾನುಭಾವ. ನಮ್ಮ ವೈಕುಂಠ ಏನಿದೆಯೋ ಆ ವೈಕುಂಠದಲ್ಲಿರುವಂತ ಏನೆಲ್ಲ ಒಂದು ವಿಶೇಷವಾದ ಒಂದು ಅರಮನೆಗಳಾಗಿರ್ಬೋದು, ರಥಗಳಾಗಿರ್ಬೋದು, ಆ ರಥಗಳ ಸೃಷ್ಟಿಕರ್ತ ಮಾಡಿದಂತ ಮಹಾನ್ ವ್ಯಕ್ತಿ ಚೇತನ ನಮ್ಮ ವಿಶ್ವಕರ್ಮ ಮಹಾನುಭಾವ. ಅಂತ ಒಂದು ವಿಶ್ವಕರ್ಮನನ್ನ ನಾವು ನಿಜವಾಗ್ಲೂ ನಮ್ಮ ಒಂದು ಭಾರತದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ನಾವು ಸಹ ಇದ್ದೀವಿ ಅನ್ನುವಂಥದ್ದು ಹೇಳ್ಬೇಕಂದ್ರೆ ನಿಜವಾಗ್ಲೂ ಒಂದು ಹೆಮ್ಮೆ ಪಡುವಂತ ವಿಚಾರ. ಇದು ನಾನು ಉತ್ಪ್ರೇಕ್ಷಣೆ ಹೇಳ್ತಾ ಇರುವಂತ ಮಾತಲ್ಲ ಇದು. ಇದು ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ ನೆನಪು ಮಾಡ್ತಾ ಇದ್ದೀನಿ. ಇದು ಪ್ರತಿಯೊಂದು ಜಾತಿಯಲ್ಲೂ ಸಹ ಈಗ ಯಾವುದು ನಾವು ಅನ್ಯ ಧರ್ಮಗಳನ್ನು ನಾವೆಲ್ಲ ಹೇಳ್ತೀವಿ, ನಾವು ಪ್ರತಿಯೊಬ್ಬರು ಸಹ ಒಪ್ಕೊಂಡು ಅಪ್ಕೊಂಡು ಅದನ್ನ ಸ್ವೀಕಾರ ಮಾಡಿದಂತ ಪ್ರತಿಯೊಬ್ಬರು ಸಹ ಯಾರೇ ಯಾರೇ ಆಗಿರ್ಬೋದು, ಅವರೆಲ್ಲ ಸಹ ವಿಶ್ವಕರ್ಮ ಜನಾಂಗಕ್ಕೆ ಸೂಕ್ತವಾದ ಒಂದು ಆ ಸಹಕಾರವನ್ನ ನೀಡ್ತಾ ಬಂದಿದ್ದಾರೆ. ನಾವೆಲ್ಲ ಏನು ಹಳ್ಳಿಗಳ ದೇಶ ಅಂತ ಕರಿತೀವೋ, ಪ್ರತಿಯೊಂದು ಹಳ್ಳಿಗಳಲ್ಲೂ ಸಹ ಏನೆಲ್ಲ ಒಂದು ಗೋಪುರ ನಿರ್ಮಾಣ ಆಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಮತ್ತೆ ಪಂಚಕಸಗಳಾಗಿರುವಂತ ಕುಲುಮೆ ಕೆಲಸ ಏನು ನಾವು ಕುಡುಗೋಲು ಅಥವಾ ಇನ್ನಿತರ ಏನ್ ಪರಿಕರಗಳಿದೆಯೋ ಅದನ್ನ ಸೃಷ್ಟಿ ಮಾಡಿದಂಥದ್ದು ನಮ್ಮ ವಿಶ್ವಕರ್ಮ ಜನಾಂಗದ ಮಹಾನ್ ವ್ಯಕ್ತಿಗಳು. ಆ ಒಂದು ನಿಟ್ಟಿನಲ್ಲಿ ಈ ದಿನ ನಮ್ಮ ಒಂದು ರಾಷ್ಟ್ರೀಯ ಹಬ್ಬಗಳ ಆಚರಣಾ ವತಿಯಿಂದ ನಮ್ಮ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ಒಂದು ದಿನ ಎಲ್ಲ ವೇದಿಕೆ ಮೇಲೆ ಗಣ್ಯಮಾನ್ಯರು ಆಸೀನರಾಗಿದ್ದಾರೆ. ಎಲ್ಲರೂ ಸಹ.
ಅಂದ್ರೆ ಆ ವಿಶ್ವಕರ್ಮದ ಒಂದು ಅರ್ಥ ಅಂತಕ್ಕಂಥದ್ದಾಗಿದೆ. ವಿಶ್ವ ಅಂದ್ರೆ ಇಡೀ ಪ್ರಪಂಚ, ಕರ್ಮ ಅಂದ್ರೆ ಕೆಲಸ ಮಾಡ್ತಕ್ಕಂಥದ್ದು. ಅಂದ್ರೆ ಇಡೀ ವಿಶ್ವದಲ್ಲಿ, ಪ್ರಪಂಚದಲ್ಲಿ ಎಲ್ಲವನ್ನ ಮಾಡುವವನು ಮತ್ತು ಎಲ್ಲವನ್ನ ಮಾಡ್ತಕ್ಕಂಥ ಒಂದು ಕಾರ್ಯಶಕ್ತಿಯನ್ನ ಕೊಡ್ತಕ್ಕಂಥವನು ವಿಶ್ವಕರ್ಮ ಅಂತಕ್ಕಂಥದ್ದು. ಹಲವಾರು ರೀತಿಯಾಗಿರ್ತಕ್ಕಂಥ ಪುರಾಣಗಳಲ್ಲಿ ನಾವು ಉಲ್ಲೇಖವನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಸೊ ವಿಶ್ವಕರ್ಮನು ವಿಶ್ವದ ಪ್ರಧಾನ ವಾಸ್ತುಶಿಲ್ಪಿ ಅಂತಂದ್ರೆ ತಪ್ಪಾಗೋದಿಲ್ಲ. ವಿಶ್ವಕರ್ಮನ ಒಂದು ಕಿರು ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತವಾಗಿ ನಾನು ಹೇಳೋದಕ್ಕೆ.
ಇಚ್ಛೆ ಪಡ್ತೀನಿ. ವಿಶ್ವಕರ್ಮ ಅಷ್ಟಮ ವಸುಗಳಲ್ಲಿ ಒಬ್ಬರಾಗಿರ್ತಕ್ಕಂತಹ ಪ್ರಭಾಸ ಮತ್ತು ಅಂಗೀರಸಿಯ ಸುಪುತ್ರನಾಗಿ ಜನಿಸಿರ್ತಕ್ಕಂತಹ ವಿಶ್ವಕರ್ಮ ಪ್ರಧಾನ ವಾಸ್ತುಶಿಲ್ಪಿಯಾಗಿ ಪ್ರಪಂಚದಲ್ಲಿರ್ತಕ್ಕಂತಹ ಎಲ್ಲ ಕರ್ಮಗಳಿಗೆ, ಕೆಲಸಗಳಿಗೆ ಕಾರಣೀಭೂತವಾಗಿ ಚೈತನ್ಯವನ್ನು ತುಂಬತಕ್ಕಂಥ ಒಂದು ಶಕ್ತಿಯನ್ನ ವಿಶ್ವಕರ್ಮ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಸರ್, ಹಾಗೆ ಹೇಳಿದಾಗೆ ಆ, ನಾವು ವೇದಗಳನ್ನು ನಾಲ್ಕು ನಾವು ನೋಡ್ತೀವಿ. ಋಗ್ವೇದದಲ್ಲಿ ವಿಶ್ವಕರ್ಮನನ್ನ ಏನಂತ ಸಂಬೋಧನೆಯನ್ನು ಮಾಡಿದ್ದಾರೆ ಅಂದ್ರೆ, ಸೃಷ್ಟಿ ದೇವತೆಯ ಅಮೃತ ಸ್ವರೂಪ ಯಾರು ಅಲ್ಲ, ಅವ್ರು ಯಾರಾದ್ರೂ ಇದ್ರೆ ಅದೇ ವಿಶ್ವಕರ್ಮ ಅಂತಕ್ಕಂಥದ್ದು. ಅದೇ ಯಜುರ್ವೇದದಲ್ಲಿ ವಿಶ್ವಕರ್ಮನನ್ನ ಪ್ರಜಾಪತಿಯಾಗಿ ಚಿತ್ರಣವನ್ನು ಮಾಡಿದ್ರೆ, ಅಥರ್ವಣ ವೇದದಲ್ಲಿ ನಮ್ಮ ವಿಶ್ವಕರ್ಮನನ್ನ ಪಶುಪತಿಯಾಗಿ ಸಹ ಚಿತ್ರಣವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಇಂತಹ ಅದ್ಭುತವಾಗಿರ್ತಕ್ಕಂಥ ಕಾರ್ಯಶಕ್ತಿಯನ್ನ ನಮ್ಮ ವಿಶ್ವಕರ್ಮದ ಜನಾಂಗದಲ್ಲಿ ಸೃಷ್ಟಿಸಿರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ. ಈ ವಿಶ್ವಕರ್ಮನ ಸಾಧನೆಗಳನ್ನು ನಾವು ನೋಡ್ಕೊಳ್ತಾ ಹೋದಾಗ ಎರಡು ವಿಧದಲ್ಲಿ ನಾವು ನೋಡ್ಕೊಳ್ತಾ ಬರ್ತೀವಿ. ದೇವಾನು ದೇವತೆಗಳಿಗೆ ಹಲವಾರು ರೀತಿಯಾಗಿರ್ತಕ್ಕಂತಹ ಆಯುಧಗಳನ್ನ, ದುರ್ಗಾದೇವಿಗೆ ತೆಗೆದುಕೊಂಡಾಗ ಹಲವಾರು ರೀತಿಯಾಗಿರ್ತಕ್ಕಂತಹ ಆಯುಧಗಳನ್ನ, ವಿಷ್ಣುವಿಗೆ ಸುದರ್ಶನ ಚಕ್ರವನ್ನ, ಈಶ್ವರನಿಗೆ ತ್ರಿಶೂಲವನ್ನ, ಅದೇ ರೀತಿಯಾಗಿ ಇಂದ್ರನಿಗೆ ವಜ್ರಾಯುಧವನ್ನ, ಅದೇ ರೀತಿಯಾಗಿ ಕೃಷ್ಣನಿಗೆ ದ್ವಾರಕೆಯ ನಗರವನ್ನ ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕಂಥ ಅದ್ಭುತ ಶಿಲ್ಪಿ ನಮ್ಮ ವಿಶ್ವಕರ್ಮ. ವಿಶ್ವಕರ್ಮ ವಿಶ್ವಕರ್ಮದ ಜನಾಂಗದವರಿಗೆ ಮೂರು ರೀತಿಯಾಗಿರ್ತಕ್ಕಂಥದ್ದನ್ನು ಕೊಟ್ಟಿದ್ದಾನೆ. ಏನಂದ್ರೆ ಅವರಲ್ಲಿರ್ತಕ್ಕಂಥ ಗುಣಗಳು, ಮೊದಲನೇದಾಗಿ ಬಂದು ಕರಕುಶಲತೆ, ಎರಡನೇದಾಗಿ ಬಂದು ಅವರಲ್ಲಿರ್ತಕ್ಕಂಥ ಒಂದು ಪರಿಶ್ರಮ, ಮೂರನೇದಾಗಿ ಬಂದು ಸೃಜನಶೀಲತೆ. ಈ ಮೂರು ಗುಣಗಳನ್ನ ಒಡಗೂಡಿಸಿಕೊಂಡು ವಿಶ್ವಕರ್ಮ ದೇವಾನುದೇವತೆಗಳಿಗೆ ಆಯುಧಗಳನ್ನು ನಿರ್ಮಾಣ ಮಾಡಿಕೊಳ್ಳುವುದರ ಜೊತೆಗೆ ಶಿಲ್ಪಕಲೆಯಲ್ಲಿ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ಶಿಲ್ಪಕಲೆಯನ್ನು ನಾವು ನೋಡ್ಕೊಳ್ತಾ ಬರ್ತೀವಿ. ಇಡೀ ಭಾರತದಾದ್ಯಂತ ನಾವು ನೋಡುವಾಗ ಅಜಂತ, ಎಲ್ಲೋರ, ಕರ್ನಾಟಕದಲ್ಲಿ ನೋಡಿದಾಗ ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಎಲ್ಲಾನು ಮೀರಿರ್ತಕ್ಕಂಥ ಒಂದು ಭಾವನೆಗಳನ್ನು ವ್ಯಕ್ತಪಡಿಸುತ್ತೆ. ಅಂತಹ ಅದ್ಭುತ ಸಾಧನೆಯನ್ನ ವಿಶ್ವಕರ್ಮ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಅದೇ ರೀತಿಯಾಗಿ ವಿಶ್ವಕರ್ಮನನ್ನ ಉಲ್ಲೇಖದಲ್ಲಿ ಆ ಆಕಾಶದ ಅಪ್ಸರೆಯಾಗಿರ್ತಕ್ಕಂಥ ಉರ್ವಶಿಯನ್ನ ವಿವಾಹವನ್ನು ಮಾಡಿಕೊಡ್ತಾನೆ. ಅದೇ ರೀತಿಯಾಗಿ ಐದು ಜನ ಪುತ್ರರನ್ನು ನಾವು ನೋಡ್ತೇವೆ. ಆ ಪುತ್ರರ ಹೆಸರುಗಳು ಅವರು ಏನು ಪ್ರಧಾನವಾಗಿರ್ತಕ್ಕಂಥ ಒಂದು ಕರಕುಶಲೆಯನ್ನು ಹೊಂದಿದ್ರು, ಅದೇ ಇಲ್ಲಿ ಪಂಚ ಕಸುಬು.
ಆಗಿ ಹೊರಹೊಮ್ಮಿರ್ತಕ್ಕಂಥದ್ದು ನೋಡ್ತೀವಿ. ಮನು ಕಬ್ಬಿಣದಲ್ಲಿ, ಅದೇ ರೀತಿ ಮಾಯ ಮರದಲ್ಲಿ, ಅದೇ ರೀತಿಯಾಗಿ ತ್ವಷ್ಟ ಕಂಚು ಮತ್ತು ತಾಮ್ರದಲ್ಲಿ, ಮತ್ತು ಶಿಲ್ಪಿ ಆ ಇಟ್ಟಿಗೆ ಅಥವಾ ಕಲ್ಲಿನಲ್ಲಿ, ದೈವ ಚಿನ್ನ ಮತ್ತು ಬೆಳ್ಳಿ. ಈ ನಾಲ್ಕು ನಗರದಲ್ಲಿ ಹೊಸ ಒಂದು ಸೇತುವೆ ನಿರ್ಮಾಣ ಆಗಿರ್ತಕ್ಕಂಥದ್ದಕ್ಕೆ ಈ ದಿವಸ ಅಮರ ಶಿಲ್ಪಿ ಜಕಣಾಚಾರಿ ಸೇತುವೆ ಅಂತಕ್ಕಂಥದ್ದು ಒಂದು ಹೆಸರನ್ನು ಕೊಟ್ಟು ಆ ನಾಮಕರಣವನ್ನ ಈ ದಿನ ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡ್ತೀವಿ. ಇನ್ನೊಂದು ಶುಭ ದಿನ ಈ ದಿನ ನಮ್ಮ ವಿಶ್ವ ನಾಯಕರಾಗಿರ್ತಕ್ಕಂಥ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರ ಜನ್ಮದಿನ. ಅವರ ಅವರಿಗೂ ಸಹ ಎಲ್ಲರ ಪರವಾಗಿ ಶುಭಾಶಯಗಳನ್ನು ಕೋರ್ತಾ ಅವರು ಮಾಡಿರ್ತಕ್ಕಂಥ ಒಂದು ಸ್ಕೀಮ್ ಅನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆಯ ನಿಮಿತ್ತವಾಗಿ ಇವರು ಕೆಂಪುಕೋಟೆಯಲ್ಲಿ ಧ್ವಜಾರೋಹಣವನ್ನು ಮಾಡ್ತಾ ಸುಮಾರು ಎರಡ್ ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನಿಂದ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರವರೆಗೆ ಸುಮಾರು ಹದಿಮೂರು ಸಾವಿರ ಕೋಟಿಗಳ ಒಂದು ಪ್ರಧಾನಮಂತ್ರಿ ವಿಶ್ವಕರ್ಮ ಸಮುದಾಯಕ್ಕೆ ಉದ್ದೇಶಕ್ಕೋಸ್ಕರ ವಿಶ್ವಕರ್ಮ ಪಿಎಂ ಯೋಜನೆಯನ್ನ ಅನುಷ್ಠಾನ ಮಾಡಿರ್ತಾರೆ. ಈ ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ಈ ಯೋಜನೆಯನ್ನ ಸದುಪಯೋಗವನ್ನ ನಮ್ಮೆಲ್ಲ ವಿಶ್ವಕರ್ಮ ಬಂಧುಗಳು ಸದು ಸದುಪಯೋಗ ಪಡಿಸಿಕೊಳ್ಳಬೇಕು. ಇದು ಹೇಗಿದೆ ಅಂತ ಹೇಳಿದ್ರೆ, ಕರಕುಶಲ ಕರ್ಮಿಗಳು ತಮ್ಮ ಪ್ರಮಾಣ ಪತ್ರವನ್ನ ನೀಡುವುದರ ಜೊತೆಗೆ ಒಂದು ಲಕ್ಷ ರೂಪಾಯಿ ಸಾಲ ಸೌಲಭ್ಯವನ್ನು ಪಡ್ಕೊಳ್ಳೋದಕ್ಕೆ ಅವಕಾಶ ಅಂತಕ್ಕಂಥದ್ದಿದೆ. ಈ ನಿಟ್ಟಿನಲ್ಲಿ ನಾವು ಅತ್ಯಂತ ನಾವೆಲ್ಲರೂ ಅತ್ಯಂತ ಒಗ್ಗಟ್ಟಾಗಿ ಕೇವಲ ರಾಷ್ಟ್ರೀಯ ಹಬ್ಬಗಳು ಆಚರಣೆಗೆ ಅಂತ ಎಲ್ಲ ಒಂದು ಕೆಲಸ ಕಾರ್ಯಗಳನ್ನು ನಾವು ಸಮಿಷ್ಟಿಯಾಗಿ ನಾವು ಸೇರ್ಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆ ಅದಕ್ಕಿಂತ ಮುಖ್ಯವಾಗಿ ವೇದಿಕೆಯಲ್ಲಿರ್ತಕ್ಕಂಥ ಮಾನ್ಯ ಶಾಸಕರು ನಮ್ಮ ವಿಶ್ವಕರ್ಮ ಜಯಂತಿಗೆ ಪ್ರತಿಭಾ ಪುರಸ್ಕಾರಕ್ಕಾಗಿ ವಿದ್ಯಾರ್ಥಿಗಳನ್ನು ನಾವು ಗುರುತಿಸಿದಾಗ ಈ ಸಂದರ್ಭದಲ್ಲಿ ನಾನು ಒಂದು ಮಾತನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನನ್ನ ಕಂಡಂತಹ ಅನುಭವ ಶಾಸಕರ ಕುರಿತು ಸಹ ಸರ್ ಎಂ ವಿಶ್ವೇಶ್ವರಯ್ಯನವರು ಬಗ್ಗೆ ಜವಾಹರ್ಲಾಲ್ ನೆಹರು ಅವರು ಮಾತನ್ನ ಹೇಳ್ತಾರಂತೆ. ಏನಂದ್ರೆ, ನಮ್ಮ ಭಾರತ ದೇಶದ ದುರಾದೃಷ್ಟವಶಾತ್ ಏನಿದೆ ಅಂದ್ರೆ, ನಮ್ಮ ದೇಶದಲ್ಲಿ ಎಲ್ಲರೂ ಹೆಚ್ಚು ಮಾತನಾಡ್ತಾರೆ, ಆದ್ರೆ ನುಡಿದಂತೆ ನಡೆಯುವುದಿಲ್ಲ ಅಂತಕ್ಕಂಥ ಒಂದು ಮಾತನ್ನ ಹೇಳಿದ್ದಾರೆ. ಆದ್ರೆ ನೀವು ಇದಕ್ಕೆ ಹೊರತಾಗಿ ಯಾರನ್ನ ವಿಶ್ವೇಶ್ವರಯ್ಯನವರು ನೆಹರು ಅವರು ಹೇಳಿದ್ರು, ಇದಕ್ಕೆ ಹೊರತಾಗಿ ನೀವು ಕಡಿಮೆ ಮಾತನಾಡಿದ್ದೀರಾ, ಹೆಚ್ಚು ಕೆಲಸವನ್ನು ನೀವು ಮಾಡಿದ್ದೀರಾ ಅಂತ ಹೇಳ್ತಾರೆ. ಈ ಒಂದು ಮಾತನ್ನ ನಮ್ಮ ವಿಶ್ವಕರ್ಮ ಜನಾಂಗದ ವತಿಯಿಂದ ನಾವೆಲ್ಲರೂ ನಮ್ಮ ಶಾಸಕರ ಕುರಿತು ನಾನು ಹೇಳೋದಕ್ಕೆ ಹೆಮ್ಮೆ ಇದೆ ಅಂತಿದ್ದೀನಿ. ಯಾಕೆಂದ್ರೆ ಆ ಸರ್ವರು ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಕೊಡ್ತಾ ಇರ್ತಕ್ಕಂಥ ಒಂದು ಅಪ್ರತಿಮವಾಗಿರ್ತಕ್ಕಂಥ ಸೇವೆಯನ್ನ ನಾವು ಮರೆಯಲಿಕ್ಕೆ ಸಾಧ್ಯನೇ ಇಲ್ಲ. ಆ, ತಾವು ಆ, ಕಡಿಮೆ ಮಾತನಾಡಿದಾಗ ಹೆಚ್ಚು ಕೆಲಸವನ್ನು ಮಾಡ್ತಾರೆ. ನಮ್ಮ ಎಲ್ಲ ಸಮುದಾಯದ ಸಹಕಾರ ಸಹಯೋಗ ಇರುತ್ತೆ. ಆ, ಶಿಕ್ಷಣ ಮತ್ತು ಒಂದು ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚು ಆ, ಆ, ತಾವು ಆ, ಸೌಲಭ್ಯಗಳನ್ನು ಒದಗಿಸಿಕೊಡ್ತೀವಿ ಅಂತಕ್ಕಂಥ ಒಂದು ಭಾವನೆಯನ್ನು ನಾವು ಎಲ್ಲ ವ್ಯಕ್ತಪಡಿಸ್ತಾ, ಕೊನೆಯಲ್ಲಿ ಒಂದು ವಿಶ್ವಕರ್ಮದ
ಒಂದು ವಿಶೇಷವಾಗಿ ಏನಪ್ಪಾ ಅಂದ್ರೆ, ಇವತ್ತು ದಿವಸ ನನ್ನ ನಲವತ್ತು ವರ್ಷ ರಾಜಕೀಯದಲ್ಲಿ ಎಂತೆಂಥವರು ನೋಡಿದ್ದೇನೆ, ಏನಾರ ಸಾಧನೆ ಮಾಡೋರು ನೋಡಿದ್ದೇನೆ. ಆದರೆ ನಮ್ಮ ಜನಪ್ರಿಯ ನಾಯಕರು ಇವತ್ತು ದಿವಸ ನಮ್ಮ ರವಿಕುಮಾರ್ ಅವರು ಪ್ರತಿಯೊಬ್ಬರು ಮಕ್ಕಳಿಗೂ, ಗೌರ್ಮೆಂಟ್ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಬುಕ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಕಷ್ಟಗಳು ಏನಿದೆಲ್ಲ ವಿಚಾರಣೆ ಮಾಡಿ ಇವತ್ತು ದಿವಸ ಆ ಒಂದು ಪ್ರೋತ್ಸಾಹ ಕೊಡ್ತಾ ಇರುವ ಮೊದಲನೇ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ರವಿಕುಮಾರ್ ಸರ್ ಬರ್ತಾರೆ ಅಂತ. ಆಮೇಲೆ ಇನ್ನೊಂದು ವಿಶೇಷ ಏನು ಅಂದ್ರೆ, ಒಬ್ಬ ಶಾಸಕರು ಸಹ ಈ ವೇದಿಕೆಯಲ್ಲಿ ಬಂದು ಮಕ್ಕಳಿಗೆ ಒಂದು ಐನೂರು ರೂಪಾಯಿ ಸಹಾಯ ಮಾಡಿಲ್ಲ, ಯಾಗಿದ್ರೆ ಏನು ವಿಚಾರಣೆ ಮಾಡಿಲ್ಲ. ನಾನೇನು ಇದನ್ನ ಹೊರಗಡೆ ಹೇಳ್ತಾ ಇಲ್ಲ, ನಾನು ನೋಡ್ತಾ ಇದ್ದೇನೆ. ಅವರು ಶಾಸಕರಾದ ಬಂದ ತಕ್ಷಣನೇ ಒಂದು ವಿಷಯ ಮುಟ್ಟಿಸಿದ್ರು. ಏನಪ್ಪಾ ಅಂದ್ರೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋಣ, ವಿದ್ಯಾಭ್ಯಾಸದ ಸಮಾಜ ಉಳಿಯುತ್ತೆ, ಇವತ್ತು ದೇಶ ಉಳಿಬೇಕಂದ್ರೆ ಫಸ್ಟ್ ವಿದ್ಯಾಭ್ಯಾಸ ಕೊಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಮೊದಲನೇ ಭಾಷಣದಲ್ಲೇ ಹೇಳಿದ್ರು. ಅದರಂತೆ ಮಾತು ಕಡಿಮೆ, ಕೆಲಸ ಜಾಸ್ತಿ. ಶಿಡ್ಲಘಟ್ಟದಲ್ಲಿ ಪ್ರತಿ ಪ್ರತಿ ಬೀದಿಯಲ್ಲಿ ನೋಡಿ ರಸ್ತೆಗಳಾಗಿರ್ಬೋದು, ಲೈಟ್ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ಬಹಳ ಬಹಳ ಚೆನ್ನಾಗಿದೆ. ನನ್ನ ನಲವತ್ತೈದು ವರ್ಷಗಳ ಅನುಭವದಲ್ಲಿ ನಾನು ಇಂಥ ಅನುಭವ ನೋಡಿಲ್ಲ, ಮುಂದೆ ನೋಡ್ತೀನಿ ಅನ್ನೋ ಗೊತ್ತಿಲ್ಲ. ಒಬ್ಬ ವ್ಯಕ್ತಿಗೆ, ಒಬ್ಬ S L C P U C ಮಾಡಿರ್ತಕ್ಕಂಥ ಮಕ್ಕಳಿಗೆ ಆ ದುಡ್ಡನ್ನ ಐದು ಸಾವಿರ ರೂಪಾಯಿಗಳನ್ನು ಕೊಡುವಂತ ದೊಡ್ಡ ಮನಸ್ಸಂದ್ರೆ ಏಕೈಕ ವ್ಯಕ್ತಿ ನಮ್ಮ ರವಿಕುಮಾರ್. ವಯಸ್ಸು ಚಿಕ್ಕದು ಅಲ್ಲ, ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಅಷ್ಟು ಧಾರಾಳವಾದ ಮನಸ್ಸಿನಿಂದ ಅಷ್ಟು ಕೊಡೋ ಶಕ್ತಿ ಬೇಕಲ್ಲ. ಅವ್ರು ಎಲ್ಲಿ ತರ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ. ಮಾತು ಕಡಿಮೆ, ಕೆಲಸ ಜಾಸ್ತಿ. ಏ ನಾನು ಮಾಡ್ತೀನಿ ಅನ್ನೋ ಮುಂಚೆ ಮನೆ ಮಾಡ್ತಾರೆ. ಮನೆ ಹತ್ರ ಹೋಗಿ ನೋಡಿ ಎಷ್ಟು ಮರ್ಯಾದೆ ಅಂದ್ರೆ, ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿ ಮಕ್ಕಳ ತರ ನೋಡ್ಕೊಂಡು ಬಹಳ ಪ್ರೀತಿಯಿಂದ ನೋಡ್ತಾರೆ. ಬಹಳ ಬಹಳ ಖುಷಿ ಆಗ್ತಿದೆ. ಹೀಗೆ ಮುಂದುವರ್ಸ್ಕೊಂಡು ಹೋಗೋಣ. ಇವತ್ತಿನ ದಿನ ನಾವು ತಾಲೂಕಿನಲ್ಲಿ ನಾವು ಸುಮಾರು ಎರಡರಿಂದ ಮೂರು ಸಾವಿರ ಜನ ಇದ್ದೇವೆ. ನಾನು ಸತ್ವ ಹೇಳ್ತೇನೆ, ಜನ ಇಷ್ಟಪಡಲ್ಲ ಕೇಳಕ್ಕೆ. ನಾವೆಲ್ಲ ಇವತ್ತು ಮುಂದೆ ಇರ್ತೀವಿ ಅಂತೇಳಿ ಮುಂದಿನ ಪೀಳಿಗೆಗೆ ನಾವು ಮುಂದೆ ಇದ್ದು ನಾವು ಏನ್ ಬೇಕಾದ್ರೂ ಮಾಡೋಕೆ ಸಪೋರ್ಟ್ ಆಗಿರ್ತೀವಿ ಅಂತೇಳಿ ಇವತ್ತು ದಿವಸ ಹೇಳಕ್ ಇಷ್ಟಪಡ್ತೀನಿ.